ಗద్దರು ಎಲ್ಲರ ಸೊತ್ತು. ಗದ್ದರ್ ಅಂದರೆ ಹೆಂಗೆ ನಾವು ಬಾಬಾ ಸಾಹೇಬ್ರನ್ನ ಇಡೀ ದೇಶ ನಮ್ಮ ನಾಯಕನು ಅಂಬೇಡ್ಕರ್ ಅಂತಂತೇಳ್ಬಿಟ್ಟು ನಾವು ಹೆಂಗೆ ಒಪ್ಕೊಂತೀರೋ, ಈ ದೇಶಕ್ಕೆ ಸಂವಿಧಾನ ಬರ್ಕೊಟ್ರು ಅಂತಂತೇಳ್ಬಿಟ್ಟು, ಅದೇ ರೀತಿ ಗద్దರು ಸಹ ಪ್ರತಿಯೊಬ್ಬ ಹಾಡುಗಾರನ ಎದೆಯಲ್ಲಿನೂ ಇವತ್ತು ಊರ್ಜಿತ ಇದ್ದಾನೆ. ಗದ್ದರ್ ಸತ್ತಿಲ್ಲ. ಗದ್ದರ್ ಹಾಡುಗಳು ಇರೋ ತನಕನೂ ಗದ್ದರ್ ಯಾವುದೇ ಕಾರಣಕ್ಕೆ ಸಾಯಲ್ಲ. ಅದರಿಂದ ಗద్దರು ನಮ್ಮೊಟ್ಟಿಗೆ ಇದ್ದಾನೆ. ಅದರಿಂದ ಗద్దರು ಒಂದು ತೆಲುಗಲ್ಲಿ ಒಂದು ಹಾಡು ಹೇಳ್ತಾರೆ, ಅದನ್ನು ಕನ್ನಡದಲ್ಲಿ: ಭಾರತ ದೇಶ ಭಾಗ್ಯ ಸೀಮೆಯು, ಖನಿಜ ಸಂಪತ್ತಿಗೆ ಕೊರತೆ ಇಲ್ಲವೋ, ಬಂಗಾರ ಬೆಳೆವ ಭೂಮಿ ಇರುವುದು, ನಿತ್ಯ ಹರಿಯುವ ಜೀವ ನದಿಗಳು, ಸಿರಿ ಸಂಪತ್ತಿನ ದೇಶದಲ್ಲಿ ದರಿದ್ರ ವ್ಯಾತಕೋ ಅಣ್ಣ, ದರಿದ್ರ ವ್ಯಾತಕೋ ಅಣ್ಣ. ಈ ರೀತಿ ಎಷ್ಟೋ ಹಾಡುಗಳು. బాంచెను బాంచేనుంటూ గులాపోని దొరహంటూ ఎన్నాళ్ళు బతికెవురా మాలన్నా, నువ్వు ఎదర తిరగవేమరో మదిగన్నా. ಇವತ್ತು ಅಸ್ಪೃಶ್ಯರು ಯಾರಪ್ಪ ಅಂತಂದರೆ ಹೊಲೆಯರು ಮತ್ತು ಮಾದಿಗರು. ಹೊಲೆಯರು ಮತ್ತು ಮಾದಿಗರನ್ನ ಗುರಿಯಾಗಿಟ್ಟುಕೊಂಡೇನೆ ಆಗಿನ ಕಾಲಕ್ಕೆ ಬಾಂಚೇನ್ ದೊರ, ನಿನ್ನ ಕಾಲು ಹಿಡ್ಕೊಂತೀನಿ ದೊರೆ, ನಾವು ಬಡವರು, ನಮಗೆ ಒಳ್ಳೇದು ಮಾಡಿ ಅಂತಂತ ಅವತ್ತೇ ಕೇಳ್ಕೊಂತ ಇದ್ದ ಜನಗಳ ದಿನಗಳಲ್ಲಿ ಗద్దರು బాంచెను బాంచేనుంటూ గులాపోని దొరహంటూ ఎన్నాళ్ళు బతికెవురా మాలన్నా, నువ్వు ఎదర తిరగవేమురో మదిగన్నా, నీ చెల్లిని నీ తల్లిని హసే తుసేమంటుంటే చిన్నబోయ కూసున్నావా మాలన్నా, నువ్వు సింహముగా లేవరో మాదిగన్నా, నీవు సింహముగా లేవరో మాదిగన్నా. ಹೀಗೆ ಎಷ್ಟೋ ಹಾಡುಗಳು. ಇವತ್ತು ಕರ್ನಾಟಕದಲ್ಲಿ ನಾನು ಗద్దರು, ನಾನು ಗద్దರು, ನಾನು ಗದ್ದರ್ ಥರ ಹಾಡ್ತೀನಿ ಅಂತ ಅನ್ನೋ ಜನ ಎಲ್ಲ ಸ್ಫೂರ್ತಿ ಗದ್ದರ್ರೆ. ಯಾರು ಏನಾದರೂ ಹೇಳಲಿ, ಅವರು ಸ್ವಂತವಾಗಿ ಕಲಿಯೋಕ್ಕೆ ಚಾನ್ಸೇ ಇಲ್ಲ. ಜನಪದ ಗೀತೆ ಹಾಡ್ಬೋದು ಅಥವಾ ಬೇರೆ ಹಾಡುಗಳು ಹಾಡ್ಬೋದು. ಹೋರಾಟದ ಹಾಡುಗಳು, ಕ್ರಾಂತಿಗೀತೆಗಳು ಕಲಿಬೇಕು ಅಂತಂದರೆ ಗದ್ದರೇ ಸ್ಫೂರ್ತಿ. ಗద్దರು ಇವತ್ತು ಎಲ್ಲರ ಮನಸ್ಸಲ್ಲಿ ಗದ್ದರಿದ್ದಾರೆ. ಗద్దರು ಸತ್ತರೂ ಸಹ ಗద్దರು ನಮ್ಮ ಜೊತೆಲೇ ಇದ್ದಾರೆ. ಇವತ್ತು ನಮ್ಮ ಹಾಡಲ್ಲಿ ಗದ್ದರಿದ್ದಾರೆ, ನಮ್ಮ ಮನಸ್ಸಲ್ಲಿ ಗದ್ದರಿದ್ದಾರೆ ಅಂತ ಹೇಳ್ತಾ, 26ನೇ ತಾರೀಕು ಇದೇ ತಿಂಗಳು ಸೋಮವಾರ ದಯಮಾಡಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಗದ್ದರ್ ಅಭಿಮಾನಿಗಳು, ಗದ್ದರು ಶಿಷ್ಯಂದರು ಯಾರಿದ್ದಾರೋ, ಹಾಡುಗಾರರು ಸಮೇತ ಎಲ್ಲರೂ ಬಂದು ಈ ಕಾರ್ಯಕ್ರಮನ, ಯಾಕಂತಂದರೆ ಅವರು ಈ ತಿಂಗಳು 6ನೇ ತಾರೀಕಿಗೆ <clears throat> 1 ವರ್ಷ ಆಗುತ್ತೆ ತೀರ್ಕೊಂಡು. 1 ವರ್ಷದ್ದು ಪರಿನಿಬ್ಬಾಣ ದಿನನ ನಾವು 26ನೇ ತಾರೀಕು ಮಾಡ್ತಾಯಿದ್ದಾರೆ. ಯಾಕಂತಂದರೆ ಹಾಲ್ ಸಿಕ್ಕದೇ ಇದ್ದಿದ್ದರಿಂದ ನಾವೆಲ್ಲರೂ ಸೇರಿಕೊಂಡು, ಇದು ನಮ್ಮ ಕಾರ್ಯಕ್ರಮ ಅಲ್ಲ, ನಾನು ಮಾಡ್ತಾ ಇರೋ ಕಾರ್ಯಕ್ರಮ ಅಲ್ಲ, ನಾವೆಲ್ಲರೂ ಕಾರ್ಯಕ್ರಮ ಇದು, ಎಲ್ಲರೂ ಬರಬೇಕಾಗಿ ನಾನು ಕೇಳ್ಕೊಂತೀನಿ. ಅದೇ ಲಾಸ್ಟಲ್ಲಿ ಈ ಜನಕ್ಕೆ ಗದ್ದರು ಏನು ಹೇಳ್ತಾರೆ ಅಂತಂದರೆ,
ಭಾಗ್ಯವಂತರ ಬಂದಿಖಾನೆಯಲ್ಲಿ ಭಾರತ ದೇಶವು ಕೈದಿಯಣ್ಣ. ಭಾಗ್ಯವಂತರ ಬಂದಿಖಾನೆಯಲ್ಲಿ ಭಾರತ ದೇಶವು ಕೈದಿಯಣ್ಣ. ಬಾಧೆ ಬಿಟ್ಟರೆ ಬಡವರಿಗಿಲ್ಲಿ ಬದುಕೆ ಇಲ್ಲವಲ್ಲೋ ಅಣ್ಣ, ಬದುಕೆ ಇಲ್ಲವಲ್ಲೋ ಅಣ್ಣ.
ಎಷ್ಟು ಚೆನ್ನಾಗಿ ಹೇಳಿದಾರಲ್ಲ.
ಬಾಧೆ ಬಿಟ್ಟರೆ ಬಡವರಿಗಿಲ್ಲಿ ಬದುಕೆ ಇಲ್ಲವಲ್ಲೋ ಅಣ್ಣ, ಬದುಕೆ ಇಲ್ಲವಲ್ಲೋ ಅಣ್ಣ. ಅಕ್ಕ ತಂಗಿ ತಾಯಂದಿರೇ, ರೈತ ಕೂಲಿ ಜನರೇ ಕೇಳಿ, ಕ್ರಾಂತಿ ಯುಗದಲ್ಲಿ ಬದುಕುತ್ತಿರುವಿರಿ ಹುಷಾರು ಆಗಿರೋ ಅಣ್ಣ. ಸಿರಿ ಸಂಪತ್ತು ದೇಶ ನಿಮ್ಮದು, ಅವ್ರದಲ್ಲ, ಈ ದೇಶ ಆಳೋರ್ದಲ್ಲ, ನಮ್ಮದು. ಸಿರಿ ಸಂಪತ್ತು ದೇಶ ನಿಮ್ಮದು, ನೀವೇ ಆಳಬೇಕೋ ತಮ್ಮ, ನೀವೇ ಆಳಬೇಕೋ ತಮ್ಮ.
ಇಷ್ಟೇ ಅಲ್ಲ, ಎಷ್ಟು ಚೆನ್ನಾಗಿ ಅವರು
ఈ దేశం ఎవడిదిరా, ఈ దేశం మనదేరా.
ఎవడిదిరా ಈ ದೇಶಂ ಅಂತಾರೆ.
ಯಾರ್ದು ಈ ದೇಶ? ಈ ದೇಶವು ಯಾರ್ದು? ಈ ದೇಶವು ನಮ್ಮದು.
ಇವತ್ತು ಗದ್ದರು ಪ್ರತಿ ಮನಸ್ಸಲ್ಲಿಯೂ, ಪ್ರತಿಯೊಬ್ಬ ಗುಂಡಿಗೆಯಲ್ಲಿಯೂ ಸಹ ಗದ್ದರು, ಗದ್ದರು, ಗದ್ದರು ಇದ್ದಾರೆ. ಅದರಿಂದ 26ನೇ ತಾರೀಕು ಮಿಸ್ ಮಾಡದೆ ದಯಮಾಡಿ ಎಲ್ಲರೂ ಬರಬೇಕು ಅಂತ ನಾನು ಕೇಳ್ಕೊಂತೀನಿ. ಜೈ ಭೀಮ್.
ಬಡವರಿಗಿಲ್ಲಿ ಬದುಕೆ ಇಲ್ಲವಲ್ಲೋ ಅಣ್ಣ, ಬದುಕೆ ಇಲ್ಲವಲ್ಲೋ ಅಣ್ಣ.